ಹಿಂದಿನ ವಿಡಿಯೋದಲ್ಲಿ ಚೋರ ಗಣಪತಿಯ ಮಂತ್ರವನ್ನು ತಿಳಿಸಿದ್ದೇನೆ. ಈಗ ಬಾಲಗಣಪತಿ, ತರುಣ ಗಣಪತಿ ಮತ್ತು ಐದು ಗಣಪತಿಗಳ ಬಗ್ಗೆ, ಭಕ್ತ ಗಣಪತಿ, ವೀರಗಣಪತಿ ಮತ್ತು ಶಕ್ ಶಕ್ತಿ ಗಣಪತಿ ಮಂತ್ರವನ್ನು ತಿಳಿಸುತ್ತೇನೆ. ಈ ಈ ಗಣಪತಿಯನ್ನು ಪೂಜಿಸಿ ನಂತರ ಅವರ ನಕ್ಷತ್ರದ ಅನುಸಾರ ಗಣಪತಿಯನ್ನು ಪೂಜಿಸಬೇಕು. ಬಾಲಗಣಪತಿಯ ಮಂತ್ರ: ಕರಸ್ಥಕದಲಿ ಚೋತಪನಸೇಶುಕ ಮೋದಕಂ ಬಾಲ್ಯಸೂರ್ಯನಿಭಂ ವಂದೇ ದೇವಂ ಬಲಾ ಬಾಲಗಣಾಧಿಪಂ. ಈ ಮಂತ್ರವನ್ನು ಪಠಿಸಬೇಕು. ತರುಣ ಗಣಪತಿ ಮಂತ್ರ: ಪಾಶುಂಕುಶ ಪೋಪಕಸ್ಪಿತ ಜಂಬುಸ್ವದಂತ ಶಾಲಿಕ್ಷಮಪಿ ಸಹಸ್ಸೈದತೇಯಸಾ ಸದಾ ಯಸ್ತರುಣಾರುಣ್ಯಾಭ ಪಾಯತ್ ಸ ಯಶ್ಮಾಸುರುಣಗಣೇಶಂ. ಇದು ತರುಣ ಗಣಪತಿ ಮಂತ್ರ. ಭಕ್ತ ಗಣಪತಿ ಮಂತ್ರ: ನಾಳಿಕೇರಾಮ್ರ ಕದಲಿ ಗೂಢಪಾಯಸಧಾರಿಣಂ ಶರಶ್ಚಂದ್ರಾಭವಾಪುಷಂ ಭಜೆ ಭಕ್ತಗಣಾಧಿಪಂ. ವೀರಗಣಪತಿ ಮಂತ್ರ: ಬೇತಾಳ ಶಕ್ತಿ ಶರಕಾರ್ಮುಕ ಚಕ್ರ ಖಡ್ಗ ಖಟ್ವಾಂಗ ಮದ್ಗುರ ಗಂಧಾಕುಶ ನಾಗಪಾಶನಂ ಶೂಲಂ ಚ ಕುಂತಪುರುಷಧ್ವಜಮದ್ವಹಂತ ವೀರಂ ಗಣೇಶಮರುಣಂ ಸತತಂ ಸ್ಮರಾಮಿ. ಶಕ್ತಿ ಗಣಪತಿ ಮಂತ್ರ: ಆಲಿಂಗ್ಯ ದೇವಿ ಹರಿತಾಂಗಿಯಷ್ಟಿ ಫಲಸ್ಲಾರಾಶಿಷ್ಟಕಟಿ ಪದ್ಮೇಶಂ ಸಂಧ್ಯಾರುಣೆ ಪಾಶಸೃಣಿ ವಹಂತು ಭಯಾಪಹಂ ಶಕ್ತಿ ಗಣೇಶಮೀಡ್ಯೆ. ಇವು ಐದು ಗಣಪತಿ ಮಂತ್ರವನ್ನು ಹೇಳಿ ನಂತರ ಅವರ ನಕ್ಷತ್ರದ ಅನುಸಾರ ಗಣಪತಿ ಮಂತ್ರವನ್ನು ಪಠಿಸುತ್ತಾ ಬಂದರೆ ಸರ್ವ ಕಾರ್ಯದಲ್ಲೂ ಸಿದ್ಧಿ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ತಾವು ಅಂದುಕೊಂಡಿರುವ ಕೆಲಸ ಈಡೇರುತ್ತದೆ ಮತ್ತು ಸರ್ವ ಕಾರ್ಯದಲ್ಲಿ ಯಶಸ್ವಿ ಸಿಗುತ್ತದೆ. ಈ ಮಂತ್ರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ. ಮೊದಲು ಚೋರ ಗಣಪತಿ ವಿಡಿಯೋದನ್ನು ಲಿಂಕನ್ನು ಕೊಟ್ಟಿರ್ತೇನೆ, ಅದನ್ನು ನೋಡಿ ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ನಂತರ ಈ ಐದು ಗಣಪತಿಯನ್ನು ಪೂಜಿಸಿ, ನಂತರ ಅವರ ನಕ್ಷತ್ರದ ಅನುಸಾರ ಗಣಪತಿ ಮಂತ್ರವನ್ನು ಹೇಳುತ್ತಾ ಹೋಗಬೇಕು.